ಖಡಾಖಂಡಿತವಾಗಿ ಹೇಳ್ತೀವಿ, ಮೋದಿಯವರೇ ಬರಬೇಕು.
ಹಾಂ, ಕಾರಣ?
ಯಾಕಂದರೆ ಅವ್ರು ಮಾಡಿರೋ ಕೆಲಸ, ಹತ್ತು ವರ್ಷದಲ್ಲಿ ಮಾಡಿರೋ ಕೆಲಸ ಕಾರ್ಯಗಳೇ ಅವ್ರ ಸಾಧನೆ ಏನು ಅಂತ ಹೇಳುತ್ತೆ. ಜನ ಜನಪರ ಕಾರ್ಯಗಳು ಏನೇನು ಮಾಡಿದ್ದಾರೆ ಅದು ನಾವು ಬಾಯಲ್ಲಿ ಹೇಳ್ದೆ ಹೋದರೂ ಅವ್ರು ಮಾಡಿರೋ ಕೆಲಸ ಕಾರ್ಯಗಳು, ನಾವು ಅದನ್ನು ಅನುಭವಿಸ್ತಿರೋದು, ಆ ಸೌಲಭ್ಯಗಳು ಅದೇ ಹೇಳುತ್ತೆ ಅವ್ರು ಮೋದಿಯವ್ರು ಮತ್ತೆ ಚುನಾಯಿತರಾಗಿ ಆಡಳಿತ ಚುಕ್ಕಾಣಿ ಹಿಡಿಬೇಕು ಅಂತ. ಮತ್ತು ಬೇಕಾದಷ್ಟು ನ್ಯಾಷನಲ್ ಇಂಟರ್ನ್ಯಾಷನಲ್ ಸರ್ವೆಗಳು ಹೇಳುತ್ತೆ ಅವ್ರು ನಂಬರ್ ಒನ್ ಅಧ್ಯಕ್ಷರು ಅಂತ ಇಡೀ ಪ್ರಪಂಚಕ್ಕೆ, ಭಾರತಕ್ಕಲ್ಲ. ಆದ್ದರಿಂದ ಈ ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿರ್ಬೋದು, ಯಾವುದು ಬೇಡ. ಮೋರ್ ಓವರ್ ಈ ಕರೋನಾ ಬಂದಾಗ ಅವರು ವ್ಯಾಕ್ಸಿನೇಷನ್ ಇಲ್ಲೇ ಉತ್ಪಾದನೆ ಮಾಡಿ ಜನರನ್ನ ಅಷ್ಟು ಕೋಟ್ಯಾಂತರ ಜನನ ಬದುಕಿಸಿದ್ದಾರೆ.
ಹೌದು,
ಇಲ್ಲಿ ನಾವು ಮಾ ಇಲ್ಲಿ ನಿಂತ್ಕೊಂಡು ನಿಮ್ಮ ಮೈಕ್ ಮುಂದೆ ಮಾತಾಡೋದಕ್ಕೆ ಅವಕಾಶ ಆಗಿರೋದೇ ಆ ಕರೋನಾಯಿಂದ ನಾವು ಬಚಾವಾಗಿ ಬಂದಿರೋದು. ಆ ಕರೋನಾದಿಂದ ಬಚಾವಾಗೋದಕ್ಕೆ ಕಾರಣ ಮೋದಿಯವರೇ ಅಂತ ನಾವು ಘಂಟಾಘೋಷವಾಗಿ ಹೇಳ್ತೀವಿ.
ಬೇರೆ ಸರ್ಕಾರ ಇದ್ದರೆ ಕಷ್ಟ ಆಗ್ತಿತ್ತು ಅಂತೀರಾ?
ಬೇ ನಮಗೆ ಗ್ಯಾರಂಟಿಗಳ ಮೇಲೆ ನಾವು ಖಂಡಿತ ನಂಬಿಕೆ ಇಲ್ಲ.
ನಮ್ ನಾವೇ ಬದುಕಿರ್ತಿದ್ವೋ ಇಲ್ವೋ.
ಜನರಿಗೆ ಉದ್ಯೋಗಾವಕಾಶ ಕೊಡಲಿ, ನಮ್ಮ ರಾಜ್ಯ ಬೆಳೀಲಿ, ದೇಶ ಬೆಳೀಲಿ, ಕುಟುಂಬ ರಾಜಕಾರಣ ಆಗಲಿ, ದ್ವೇಷ ರಾಜಕಾರಣ ಆಗಲಿ, ಅಥವಾ ಸ್ವಾರ್ಥ ರಾಜಕಾರಣ ಆಗಲಿ, ಅದೇ ಅದೆಲ್ಲ ಅದಕ್ಕೋಸ್ಕರ ಗ್ಯಾರಂಟಿನೇ. ಈ ಗ್ಯಾರಂಟಿಗಳು ಅದಕ್ಕೆ ಬೇರೆ ಹೆಸರು ಕುಟುಂಬ ರಾಜಕಾರಣ, ದ್ವೇಷ ರಾಜಕಾರಣ, ಯಾವುದೋ ಒಂದು ಜಾತಿನ ಓಲೈಸೋದು, ಯಾವುದೋ ಒಂದು ಜನಾಂಗನ ಓಲೈಸೋದು. ಹಾಗಾಗಿ ಅದೆಲ್ಲ ನಮಗೆ ಬೇಡ. ಜನರಿಗೆಲ್ಲ ಉದ್ಯೋಗಾವಕಾಶ ಮಾಡಿಕೊಡ್ಲಿ, ದೇಶ ಬೆಳೀಲಿ, ರಾಜ್ಯ ಬೆಳೀಲಿ, ಆ ಅವಕಾಶ ಮಾಡಿಕೊಟ್ಬಿಟ್ಟು ಅದು ಮಾಡ್ತಿರೋದು ಮೋದಿಯವರು. ಅದರಿಂದ ಮೋದಿಯವ್ರು ಬರಲೇಬೇಕು. ನಾವು ಮೋದಿಯವ್ರನ್ನೇ ಆಯ್ಕೆ ಮಾಡಬೇಕು ಅಂತಲೇ ಎಲ್ಲರೂ ಕೇಳ್ಕೊಳ್ತೀವಿ. ನಾವು ಮೋದಿ ಪರವಾಗೇ ಇದ್ದೀವಿ.
ಈಗ ಸ್ವಲ್ಪ ದಿನದಲ್ಲಿ ಕುವೆಂಪು ಅವ್ರದ್ದು ಒಂದು ಸ್ಟೇಟ್ಮೆಂಟು,
ಹ್ಞೂ ಹ್ಞೂ ಹ್ಞೂ
ಕೈ ಮುಗಿದು ಒಳಗೆ
ಸ್ಕೂಲ್ನಲ್ಲಿ ಎಲ್ಲ ಕೈ ಮುಗಿದು ಒಳಗೆ ಬನ್ನಿ ಅನ್ನೋದನ್ನ ತೆಗೆದಾಕಿ ಬೇರೆ ಏನೋ ಹಾಕೋದು, ಅದು ಎಷ್ಟು ಚೆನ್ನ.
ಹೌದು ಅನು ನೋಡಿ, ಅದೇನೆ ಇದೇನೆ ಇದು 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 ಲೈವ್ ಎಕ್ಸಾಂಪಲ್. ಇದು ಇದೆಲ್ಲ ಲೈವ್ ಎಕ್ಸಾಂಪಲ್ಲು. ಅದೇನು ನಮ್ಮ ನಾವೇ ಬರಬೇಕು, ನಮ್ಮ ಸರ್ಕಾರನೇ ಇರಬೇಕು, ಅಭಿವೃದ್ಧಿ ಕಾರ್ಯ ಏನು ಕೇಳಬೇಡಿ, ನಾವು ಅಧಿಕಾರಕ್ಕೆ ಬರಬೇಕು, ಏನೋ ಒಂದು ಒಂದಷ್ಟು ಐದು ವರ್ಷ ಆಡಳಿತ ಮಾಡಬೇಕು, ಹೋಗಬೇಕು ಅಷ್ಟೇ. ಇದರಲ್ಲಿ ಜನಪರವಾದ ಜನಹಿತವಾದ ಉದ್ದೇಶ ಏನೂ ಕಂಡುಬರ್ತಿಲ್ಲ ನಮಗೆ. ಆದ್ದರಿಂದ ನಮ್ಗೆ ಯಾವುದೇ ಗ್ಯಾರಂಟಿ ಆಗಲಿ, ಯಾವುದೇ ಈ ಸಣ್ಣ ಪುಟ್ಟ ರಾಜಕೀಯ ನೋಡಿ ನೋಡಿ ನಾವು ಬೇಸತ್ತೋಗ್ಬಿಟ್ಟಿದ್ದೀವಿ. ಅಟ್ಲೀಸ್ಟ್ ಕೇಂದ್ರದಲ್ಲಿ ಮೋದಿಯವರಿದ್ದರೆ ನಮಗೇನೋ ನಮ್ಮ ಒಂದಷ್ಟು ಕೋಟ್ಯಾಂತರ, ನಮ್ಮ ಭಾರತ ಹೆಚ್ಚು ಜನಸಂಖ್ಯೆ ಇರೋವಂಥ ದೇಶ, ಅವರು ಒಂದಷ್ಟು ಇನ್ನೊಂದಷ್ಟು ವರ್ಷ ನೆಮ್ಮದಿಯಾಗಿ ಜೀವನ ಸಾಗಿಸ್ತಾರೆ ಅನ್ನೋ ಭರವಸೆ ನಮಗಿದೆ ಮೋದಿಯವ್ರ ಬಂದು.
ಹ್ಞೂ ಹೌದು, ಇದು ಭಾಳ ಕಷ್ಟ. ಬೇಕಾದರೆ ಸಣ್ಣ ಪುಟ್ಟ ದೇಶಗಳಾಗಿದ್ದರೆ ಜನಸಂಖ್ಯೆ ಕಡಿಮೆ ಇದ್ದರೆ ಅಷ್ಟೊಂದು ತೊಂದರೆ ಆಗ್ತಿರಲಿಲ್ಲ.
ಹೌದು, ಖಂಡಿತ ಖಂಡಿತ.
ಹ್ಞೂ
ಹ್ಞೂ, ನಾವು ಮುಂದುವರಿಯುತ್ತಿರುವ ರಾಷ್ಟ್ರ ಆಗಿದ್ದು ಇವಾಗ ಮುಂದುವರಿದ ರಾಷ್ಟ್ರ ಆಗಕ್ಕೆ ಇನ್ನೇನೋ ಸ್ವಲ್ಪ ಹತ್ರದಲ್ಲಿದ್ದೀವಿ, ಸ್ವಲ್ಪ ಕೆಲವು ಸ್ಟೆಪ್ಸ್ ದೂರ ಇದ್ದೀವಿ ಅಷ್ಟೇ. ಆದ್ರೆ ಮೋದಿಯವರು ನೆಕ್ಸ್ಟ್ ಚುನಾಯಿತರಾಗಿ ಬಂದರೆ ಅದನ್ನು ಹಾಗೇ ಆಗ್ತೀವಿ ಅನ್ನೋ ಭರವಸೆ ನನಗೆ.
ಹೌದು, ಅದು ನಿಜ. ನಾವು ಪ್ರೈಮರಿ ಸ್ಕೂಲಿಂದ ಕೇಳ್ಕೊಂಡೇ ಬರ್ತಾ ಇದ್ದೇವೆ, ಮುಂದುವರಿತಿರೋ ದೇಶ ಮುಂದುವರಿತಿರೋ ದೇಶ, ಮುಂದುವರಿಲೇ ಇಲ್ಲ ನಾವು.
ಖಂಡಿತ ಖಂಡಿತ ಖಂಡಿತ. ಹ್ಞೂ, ಮುಂದುವರಿಲ್ಲ.
ಹೋಯ್ತಾ ಇತ್ತು.
ಯಾಕಂದ್ರೆ ಮೋದಿಯವರು ರಜನೆ ತಗೊಳ್ದೆ ರಜನೆ ತಗೊಳ್ದೆ ಟ್ವೆಂಟಿ ಅವರ್ಸ್ ಕೆಲಸ ದಿನಕ್ಕೆ ಮಾಡೋ ಅಂತಾರೆ. ಆ ರೀತಿ ಅವರು ಕೆಲಸ ಮಾಡ್ತಿರೋ ಅಂತ
ಹಾರ್ಡ್ ವರ್ಕರ್ ಅವರು.
ಇದು ಇವರು ನಾಯಕರು ನಾಯಕರು ನಾವು ನಮ್ಮ ಜೀವಮಾನದಲ್ಲೇ ನೋಡಿಲ್ಲ, ಹಿಂದೆನೂ ನೋಡಿಲ್ಲ, ಮುಂದೆನೂ ನೋಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಮಿಸ್ ಮಾಡ್ಕೊಂಡ್ರೆ we are the great losers ಅಂತ ನಾನು ಹೇಳಿ
ಹ್ಞೂ ಅವರು ಅದು ಸ್ವಂತಕ್ಕೇನು ದುಡ್ಡು ಮಾಡ್ಕೊಂಡಿಲ್ಲ ಅವ್ರು, ಯಾಕೆ ಅಷ್ಟೊಂದು ಕಷ್ಟಪಡಬೇಕಾಗಿತ್ತು?
ಮಾಡ್ಕೊಂಡಿಲ್ಲ.
ನಿಜ ನೀವು ಹೇಳೋದು ಸರಿ.
ಅಯ್ಯೋ, ಒಂದು ಸಣ್ಣ ಒಂದು ಸಣ್ಣ ಸುಳಿವು ಸಿಕ್ಕಿದ್ರು ಬೇರೆ ನಮ್ಮ ಪಕ್ಷಗಳು ಬಿಡ್ತಿತ್ತಾ ಬಿಡ್ತಿತ್ತಾ ಎತ್ತಿ ಆಡಿ ಮಾಡಿ ಅವ್ರನ್ನ ಹೀನಾಮಾನವಾಗಿ ಅವಮಾನ ಮಾಡಿ ಎಲ್ಲ ಮಾಡೋರು.
ಬೇಡ, ಕಾಯ್ತಾ ಇದ್ರು, ಕಾಯ್ತಾ
ಅವ್ರಿಗೇನೂ ಸಿಕ್ತಿಲ್ಲ ಅಂದರೆ ನೋಡಿ, ಅದೇನೇ ಅವರ ಶ್ರೇಷ್ಠ ಶ್ರೇಷ್ಠತೆಗೆ ಇದೊಂದು ಹಿಡಿದ ಕೈಗನ್ನಡಿ ಅಂತ ನಾನು ಹೇಳ್ತೀನಿ.
ಅಲ್ಲ, ಅವರೆಲ್ಲ ಕಾಯ್ತಾ ಇದ್ದಾರೆ ಯಾವ್ದಾದ್ರು ಒಂದು ಸಿಗುತ್ತ.
ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಿ?
ರಾಮಂದಿರ ಟ್ರಸ್ಟ್ ಅದು ನಾವು ಹಿಂದೂಗಳು ಎಲ್ಲನೂ ಬ ನಮ್ಮ ಭಾರತದಲ್ಲಿ ನಾವು ಹಿಂದೂಗಳು ಇದ್ದೀವಿ ಅನ್ನೋದು ತೋರಿಸಿದೀವಿ ನಾವು ಅಷ್ಟೇ. ಒಂದು ಟ್ರಸ್ಟ್ ಆಗಿದೆ, ಅದಕ್ಕೆ ಹಣ ಹೋಗ್ತಾ ಇದೆ, ಆ ಟ್ರಸ್ಟ್ನವ್ರು ಕಟ್ಟಿದ್ದಾರೆ ಅಷ್ಟೇ. ಅದು ಮೋದಿಯವರು ಎಲ್ಲರೂ ನಾಯಕರಾಗಿ ಪ್ರತಿನಿಧಿಯಾಗಿ ಉದ್ಘಾಟನೆ ಮಾಡಿದ್ರು ಅಷ್ಟೇ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಎಲ್ಲನೂ ಗ ಎಲ್ಲರನ್ನೂ ಗೌರವಿಸ್ತಾ ಗೌರವಿಸ್ತಾರೆ, ಎಲ್ಲ ಧರ್ಮನೂ ಗೌರವಿಸ್ತಾರೆ ಅವರು ಮೋದಿಯವರು.
ಹ್ಞೂ
ರಾಮಂದಿರನೇ ಪರ್ಟಿಕ್ಯುಲರ್ ಆಗಿ ನಾವು ಹೇಳೋಕ್ಕಾಗಲ್ಲ, ಬಟ್ ನಾವು ಹಿಂದೂಗಳಾಗಿ ಎಲ್ಲರೂ ಪ್ರೂವ್ ಮಾಡಿದ್ದೀವಿ. ಒಂದು ನಮ್ಮ ನಮ್ಮ ಹಿಂದಿನ ಸಂಸ್ಕೃತಿ, ನೂರಾರು ವರ್ಷಗಳ ಸಾವಿರಾರು ವರ್ಷಗಳ ಇತಿಹಾಸ ಇರೋ ಸಂಸ್ಕೃತಿನ ನಾವು ಹಿಂದೂಗಳು ಅಂತ ತೋರಿಸಿದ್ದೀವಿ ಇವಾಗ ಅಷ್ಟೆ.
ಕಳೆದ ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು, ಮತ್ತು ಈಗ ಹತ್ತು ವರ್ಷ ಮೋದಿಯವರು ಆಡಳಿತ ಮಾಡಿದ್ರು.
ಹ್ಞೂ ಮಾಡಿದ್ರು.
ಭದ್ರತಾ ವ್ಯವಸ್ಥೆಯಲ್ಲಿ ಏನಾದರೂ ಬದಲಾವಣೆ ಏನಾದ್ರು ಕಂಡಿದ್ದೀರಾ?
ಭದ್ರತಾ ವ್ಯವಸ್ಥೆ ಹೌದು, ಜನಗಳಿಗಂತೂ ಭದ್ರತೆ ಇದೆ, ಜನಗಳಿಗೆ ಖಂಡಿತ ಖಂಡಿತವಾಗ್ಲೂ ಇದೆ, ಖಂಡಿತ.
ರಕ್ಷಣೆ ರಕ್ಷಣಾ ವ್ಯವಸ್ಥೆಯಲ್ಲಿ ಬಾರ್ಡ್ರ್ ಅಥವಾ ಇದರಲ್ಲಿ ಡಿಫೆನ್ಸ್.
ಹ್ಞೂ ಹ್ಞೂ ಹೌದು, ಡಿಫೆನ್ಸ್ ಡಿಫೆನ್ಸೂ ಅಷ್ಟೇ ಸಬಲವಾಗಿ ಮಾಡಿದ್ರು ಅವರು.
ಹ್ಞೂ
ಈ ನೌಕೆಗಳು, ಹೊಸ ಹೊಸ ನೌಕೆಗಳಾಗಲಿ ಇದಾಗಲಿ ಹೆಲಿಕಾಪ್ಟರ್ ಆಗಲಿ ಡಿಫೆನ್ಸಲ್ಲಿ ಎಲ್ಲ ಕೊಂಡ್ಕೊಂಡ್ರು ಕೋಟ್ಯಾಂತರ ರೂಪಾಯಿದು. ಅದೆಲ್ಲ ದೇಶ ರಕ್ಷಣೆಗೋಸ್ಕರನೇ ಅಲ್ವಾ?
ಹ್ಞೂ
ಹ್ಞೂ ಹಾಗಾಗಿ ಅವರು ದೇಶವನ್ನು ಕಾಯುವ ಒಂದು ದೇವರ ಒಂದು ರೂಪದಲ್ಲಿ ಬಂದಿರೋ ಅಂಥ ಮನುಷ್ಯ ಅಂತಲೇ ನಾವು ಭಾವಿಸ್ಕೊಂಡಿದ್ದೀವಿ.
ರೂಪದಲ್ಲಿ ಬಂದಿದೆ.
ಕೆಲವರು ಕೆಲವರು ಹೇಳ್ತಾರೆ ಈಗ ಪಕ್ಷ ಬೇರೆ ಬೇರೆ ಪಕ್ಷದವರೆಲ್ಲ, ನರೇಂದ್ರ ಮೋದಿ ಅವರು ಒಂದು ದಿನಾನೂ ಪ್ರೆಸ್ ಮೀಟ್ ಮಾಡಲಿಲ್ಲ ಕಳೆದ.
ಹ್ಞೂ ಹ್ಞೂ ಯಾಕೆ ಮಾಡಬೇಕು? ಅವ್ರ ಕೆಲಸದ ಮೂಲಕ ತೋರಿಸ್ತಿದ್ದಾರೆ ಎಲ್ಲನೂ ಕಾರ್ಯಗಳು ಮಾಡಿ, ಎಲ್ಲ ಸಾಧನೆಗಳು ಮಾಡಿ ಜನರ ಮುಂದೆ. ಅವ್ರು ಇವಾಗ ಈ ನಮ್ಮ ಇದ್ರಲ್ಲಿ ನೋಡಿ, ಯಾವುದು ಹೆದ್ದಾರಿಗಳಾಗಲಿ, ನಮ್ಮ ಈ ಪುಣ್ಯಕ್ಷೇತ್ರಗಳಾಗಲಿ, ಒಂದೊಂದ ಎರಡೆರಡು ಅವ್ರು ಮಾಡಿರೋದು ಅನುಕೂಲಗಳು. ಹಾಗೆ ಯಾಲ್ ಎಲ್ಲಿಂದ ಹಿಡಿದು ಅಮರ್ನಾಥ್, ಕೇದಾರ್ನಾಥ್, ಬದ್ರಿನಾಥ್, ಮೊನ್ನೆ ಟನಲ್ ಮಾಡಿ ಒಂದು ಮಾರ್ಗ ಮಾಡಿದ್ರಲ್ಲ, ಹಾಂ ಅದೆಲ್ಲ ಅವ್ರ ಕೆಲಸ ಹೇಳುತ್ತೆ ಅಷ್ಟೇ.
ಹೌದೌದು. ಹ್ಞೂ
ಯಾಕೆ ಪ್ರೆಸ್ ಮೀಟ್ ಯಾಕೆ ಬೇಕು? ಅವ್ರ ಕೆಲಸದ ಮೂಲಕ ಮಾತಾಡ್ತಾರೆ. ಬರೀ ಮಾತಾಡಿ ಕೆಲಸ ಮಾಡದೇ ಇರೋರು ಬೇರೆ, ಇವ್ರು ಮಾತಾಡದೆ ಕೆಲಸ ಮಾಡೋ ಮೂಲಕ ಮಾತಾಡೋರು ಇವರು ಅಷ್ಟೇ.
ಅವ್ರು ಕೆಲಸ ಮಾಡದೆ ಪ್ರೆಸ್ ಮೀಟ್ ಮಾಡ್ತಾರೆ, ಇವ್ರು ಕೆಲಸ ಮಾಡಿ.
ಓಕೆ, ತಮ್ಮ ಹೆಸರು ಮೇಡಮ್?
ಅಷ್ಟೇ. ವಸಂತ ಲಕ್ಷ್ಮಿ.
ತಮ್ಮ ಹೆಸರು ಸರ್?
ಜಲೇಂದ್ರ ಅಂತ.
ಯಾವೂರು ಸರ್?
ನಾವು ಲಕ್ಕೂರು, ಲಕ್ಕೂರು, ಗುಂಡ್ಲುಪೇಟೆ ತಾಲೂಕು ಲಕ್ಕೂರು, ಗುಂಡ್ಲುಪೇಟೆ ತಾಲೂಕು ಲಕ್ಕೂರು.
ಯಾವುದು ಸರ್? ಲಕ್ಕೂರು. ಹಾಂ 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 ಅಂದರೆ ಚಾಮರಾಜನಗರ ಕ್ಷೇತ್ರಕ್ಕೆ ಬರುತ್ತೆ ಎಂ ಪಿ.
ಹಾಂ, ಜನ್ಮ ಜನ್ಮ ಕ್ಷೇತ್ರ ಗುಂಡ್ಲುಪೇಟೆ ತಾಲೂಕು.
ಹ್ಞೂ ಶ್ರೀನಿವಾಸ ಪ್ರಸಾದ್ ಅವರಿದ್ದರು ಈಗ ಎಂ ಪಿ ಆಗಿ.
ಹ್ಞೂ
ಅವರು ವಯಸ್ಸಾಯಿತು, ಆರೋಗ್ಯ ಸಮಸ್ಯೆ, ಅವ್ರು ನಿಂತ್ಕೊಳ್ಳಲ್ಲ.
ಹಾಂ, ಈಗ ಮತ್ತೆ ಯಾರೇ ನಿಂತರು ಬಿ ಜೆ ಪಿಗೆ ಹಾಕ್ತೀರಾ ಅಥವಾ ಬೇರೆ?
ಯಾರೇ ನಿಂತರು ಬಿ ಜೆ ಪಿಯೇ, ಯಾರೇ ನಿಂತರು ಬಿ ಜೆ ಪಿಯೇ.
ಹಾಂ ಹಾಂ ಅಂದ್ರೆ ಯಾರ ಮುಖ ನೋಡ್ಕೊಂಡು ಹಾಕ್ತೀರಾ ಈಗ B J P?
B J P B J ಪಿನ ನೋಡ್ಕೊಂಡು ಮೋದಿ ನೋಡ್ಕೊಂಡು ಹಾಕ್ಬೇಕು, ಮೋದಿ ನೋಡ್ಕೊಂಡು ಹಾಕ್ಬೇಕು.
Narendra Modi ಮೋದಿ ಅವ್ರ ಮುಖ ನೋಡ್ಕೊಂತೀರಾ? ಮೋದಿ ಅವರ ಕೆಲಸಗಳನ್ನ ಮೆಚ್ಕೊಂಡಿದ್ದೀರಾ?
ಹ್ಞೂ ಮೋದಿ ಮೋದಿ ಮಾಡಿದ್ರು ಏನು ಮಾಡೋಕ್ಕಾಯ್ತಿರ್ಲಿಲ್ಲ.
ಹಾಂ ಹಾಂ
ಮೋದಿ ಬರಾಗಟ್ಟ ಇವ್ರು ಏನು ಮಾಡಿದ್ರು? ಎಲ್ಲ ಕಂಪ್ಯೂಟ್ರ್ ಎಲ್ಲ ಇವತ್ತು ಎಲ್ಲಿಂದ ಎಲ್ಲಿ ಬೇಕು ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಇವತ್ತು ನೀವು ಯಾವ ಜಾಗದಲ್ಲಿದ್ರು ನೀವು ಪತ್ತೆ ಮಾಡ್ಕೋಬೋದು. ಅದು ಮಾಡಿದವ್ರ ಮೋದಿ.
ಹ್ಞೂ ಹೌದು ಹೌದು.
ಬೇರೆ ಯಾರು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಸೈನ್.
ಮೋದಿ ಬಿಟ್ಟರೆ ಯಾರ ಮಕ್ಕಳು ಆಗಲ್ಲ ಮಾಡೋಕೆ.
ಹಾಂ,
ನಮ್ಮ ಶರೀರನ ಎಲ್ಲ ಪೂರ್ತಿ ಎಲ್ಲ ಓಪನ್ ಮಾಡಿ ಮಾಡ್ಬೋದು. ಮೋದಿ ಮೋದಿ ಮಾಡ್ಸಾನ, ಬೇರೆ ಮಾಡಿದ್ರ ಎಲ್ಲೆಲ್ಲಿ ಯಾವ್ಯಾವ ಪಾರ್ಟ್ಸವ ಎಲ್ಲನೂ ಪ ಎಲ್ಲ ಏನೇ ಆಗಿದ್ರು ಇವತ್ತು ಹತ್ತು ನಿಮಿಷಕ್ಕೆ ಮಾಡ್ತಾರೆ, ಕಾಲು ಗಂಟೆ ಹೋಗಿ ಸ್ಕ್ಯಾನ್ ಮಾಡ್ಸ್ಕೊಂಬತ್ತೀವಿ. ಎಲ್ಲಿತ್ತು ಕಾಂಗ್ರೆಸ್ನವ್ರು ಏನು ಮಾಡಿದ್ರು? ಕಾಂಗ್ರೆಸ್ನವ್ರು ಏನು ಮಾಡೋಕ್ಕಾಯ್ತದೆ? ತಿನ್ನೋದು ಬಿಟ್ರೆ ಏನೂ ಇಲ್ಲ ಅವರು.
ಕೊರೋನಾ ಟೈಮಲ್ಲೆಲ್ಲ ಸ್ವಲ್ಪ ಅನುಕೂಲ ಆಯ್ತಾ ಮೋದಿ ಅವರು ಇರೋದ್ರಿಂದ?
ಹ್ಞೂ ಮಾಡಿದ್ರಲ್ಲ, ಅಕ್ಕಿ ಕೊಟ್ಟಿದ್ರು, ಕೊಡ್ತಾಯಿದ್ರಲ್ಲ ಅವರು.
ಹ್ಞೂ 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 ವ್ಯಾಕ್ಸಿನೇಷನ್.
ಇವಾಗಲೂ ಅಕ್ಕಿ ಬರ್ತಾ ಇದಲ್ಲ ಅವ್ರದ್ದು. ವ್ಯಾಕ್ಸಿನ್ ವ್ಯಾಕ್ಸಿನ್ ತಗೊಂಡ್ರೆ ಎಷ್ಟು ನಮಗೇನು ಇರಲಿಲ್ಲ, ನಾವು ತಕೊಂಡ್ಲು ತಗೊಂಡು ಅದು ನ ಜನಗಳಿಗೆ ಅನುಕೂಲ ಆಯಿತು.
ಹ್ಞೂ ಹ್ಞೂ
ಸಾಕಷ್ಟು ಜನಗಳಿಗೆ ಅನುಕೂಲ ಮಾಡ್ಯಾರ ಅವರು.
ಹ್ಞೂ
ಅವರೇ ಇವೆಲ್ಲಿ ಕೊಡ್ತಾಯಿದ್ರು ಅಕ್ಕಿ, ಅವರೇ ಕೊಡ ಅವ್ರ ಅಕ್ಕಿ ಈಗ ಬರ್ತಾ ಇರೋದು. ಇದು ಇವ್ರ ತಮ್ಮ ಹೆಸ್ರು ಅಷ್ಟೇ, ಇವ್ರದ್ದೇನೂ ಇಲ್ಲ.
ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ನಗರ ಅಂತಂದ್ರೆ ಈಗ ವಿಲೇಜ್ ಎಲ್ಲ ಈಗ ಹಳ್ಳಿ ಹಳ್ಳಿ ಜನಗಳು ಹೇಗೆ ಪರವಾಗಿಲ್ವಾ ಈಗ ಬಿ ಜೆ ಪಿ ಕಡೆಗೆ ಸ್ವಲ್ಪ ಒಲವಿದೆಯಾ ರೈತರೆಲ್ಲ?
ಇವ್ರು ಬೇಡ ಕಡೆ ಎಲ್ಲ ಬಿ ಜೆ ಪಿ ಕಡೆಗೆ ಹೊಲ ಇರೋದು, ರೈತರೆಲ್ಲ ಹೊಲ
ರೈತರು ರೈತರಿಗೆ ಅನುಕೂಲ ಆಗಿದೆಯಾ ಮೋದಿ ಅವ್ರು ಬಂದ ಮೇಲೆ?
ಆಗಿದೆಲ್ಲ ಬರ್ತಾ ಇದೆಲ್ಲ. ಮೋದಿ ದುಡ್ಡು ಬರ್ತಾ ಇದೆಲ್ಲ. ಇದು ಹೆಚ್ಚು ಕಮ್ಮಿ ಈಗ ಹತ್ತು ವರ್ಷದಿಂದ ಎರಡು ಸಾವಿರ ಆರು ಸಾವಿರ ಕೊಡ್ತಾ ಇದ್ನಲ್ಲ, ಕೊಡ್ತಾವನಲ್ಲ. ಈಗಲೂ ಈ ಸಲ ಜಾಸ್ತಿ ಮಾಡ್ಬೇಕು ಅಂತ ಅವನ.
ಹ್ಞೂ
ನಮಗೆ ಜಮೀನು ಇಲ್ಲದವ್ರಿಗಿಲ್ಲ, ಜಮೀನು ಇರೋರಿಗೆಲ್ಲ ಬರ್ತಾದಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಇವರು ಯಡಿಯೂರಪ್ಪ ನಾಲ್ಕು ಸಾವಿರ ಕೊಡ್ತೀನಿ ಅದಕ್ಕೆ ಕಿತ್ಕೊಂಡ್ರು ಇವರು, ಅದನ್ನೇ ತೆಗೆದು ಬೇರೆಯವ್ರಿಗೆ ಹಾಕಿದ್ರು.
ಹೌದು. ಹಾಂ, ಬರಂಗಿಲ್ಲ.
ನಮಗೆ ಜಮೀನಿಲ್ಲ, ನಮಗೆ ಬಂದಿಲ್ಲ. ಜಮೀನು ಇದ್ರ ತಾನೇ ಬತ್ತಾ.
ಹೌದು, ಎಷ್ಟು ಒಂದು ಕುಂಟೆ ಇದ್ರೂ ಕೊಡ್ತಾರೆ.
ಹ್ಞೂ ಮತ್ತು ಒಂದು ಗುಂಟನೂ ನಮ್ಮ ಹೆಸ್ರಲ್ಲಿಲ್ಲ, ಅದಕ್ಕೆ ನಾವು ಬಂದಿಲ್ಲ.
ಹಾಂ ಹಾಂ
ಬಂದಾಗ ಮಾಡಿಸೋ ಬರ್ತದೆ ಅದು. ಇವಾಗಲೂ ಮಾಡ್ಬೋದಲ್ಲ, ಅದು ಯಾವಾಗಲೂ ಮಾಡಿ ಅಂತ ಬಿಟ್ಟನಲ್ಲ.
ಹೌದೌದು.
ಇವರು ಲಾಸ್ಟ್ ಡೇಟು ಲಾಸ್ಟ್ ಡೇಟ್ ಅದಕ್ಕೆ ಹತ್ತು ದಿನಕ್ಕೆ ಕ್ಲೋಸ್ ಮಾಡ್ತಾರೆ. ಈ ರೇಷನ್ ಕಾರ್ಡು ಅಂತ ಮಾಡಿದ್ರು, ಅವೆಲ್ಲ ಲಾಸ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಹ್ಞೂ ಇವ್ರು ಲಾಸ್ಟ್ ಡೇಟ್ ಕೊಡ್ತಾರೆ, ಲಾಸ್ಟ್ ಡೇಟ್ ಇನ್ನು ಇಲ್ವಲ್ಲ ಅವ್ನಿಗೆ.
ಹ್ಞೂ ಹ್ಞೂ
ಯಾವಾಗಲಾರು ಮಾಡಿಸ್ಬೋದು, ಯಾವ ಕಾರ್ಡ್ನಾರು.
ಈ ಗ್ಯಾರಂಟಿಗಳೆಲ್ಲ ನಿಮಗೆ ಅನುಕೂಲ ಆಗ್ಲಿಲ್ವ ಈಗ?
ಅನ್ಕೂ ಗ್ಯಾರಂಟಿ ಮಾಡಿದಾರೆ, ಅದೇ ನಮ್ಮ ತಲೆನೇ ಹೊಡೆದ.
ಹಾಂ
ಕಂದಾಯ ಜಾಸ್ತಿ, ಕಂದಾಯ ಕರೆಂಟ್ ಬಿಲ್ ಜಾಸ್ತಿ, ಸ್ಟಾಂಪ್ ಪೇಪರ್ ಜಾಸ್ತಿ.
ಹಾಂ
ಹಾಂ ಬಸ್ ಚಾರ್ಜ್ ಒಂದು ಮಾಮೂಲಿ ಮಾಮೂಲಿ ರೇಟ್ ಇದೆ ಬಿಟ್ರೆ ಇನ್ನೆಲ್ಲ ರೇಟ್ ಜಾಸ್ತಿ.
ಹ್ಞೂ
ತೊಗರಿ ಬ ಹೆಣ್ಮಕ್ಳಿಗೆ ಫ್ರೀ ಮಾಡೋಕೆ ಅಷ್ಟೇ, ಗಂಡಸ್ಗಳು ಮಾಮೂಲಿ.
ಹ್ಞೂ
ಇವತ್ತು ಹೆಂಗಸ್ರು ಫ್ರೀ ಬಿಟ್ಟಾಗಲಿ ಇವತ್ತು ಮನೆಗಳೆಲ್ಲದು ಹಾಳಾಗ್ಬಿಟ್ಟವ, ಬೇಕಾದಷ್ಟು ಮನೆಗಳು ಮುರಿದೋಗ್ಬಿಟ್ಟವ. ಇವತ್ತು ಹೆಂಗಸ್ರು ಹೊಡ್ಕೊಳ್ಳೋದು ನೋಡಿದ್ರೆ ಇವು ಇವ್ ಯಾತಕ್ಕೆ ಬಿಡ್ಬೇಕು ಇವಾಗ ಕೆಲಸ. ಚಪ್ಪಲ್ ಹೊಡ್ಕೊತಾವ್ರ ಇವತ್ತು. ಎಮ್ಕ ಹಸಿರ ಬೀಚ್ಕೊಂಡು ನೋಡೋಕೆ ಆಯ್ತಾ ಇಲ್ಲ ಇವತ್ತು. ಮಾನ ಮರ್ಯಾದೆ ಮನೇಲಿದ್ದ ಎಮ್ಕಲ್ಲ ಇವತ್ತು ಬೀದಲ್ಲಿ ನಿಂತಾರ.
ಕೆಲಸ ಏನು ಮಾಡ್ತಾ ಇಲ್ಲ ಇವತ್ತು.
ಹಾಂ,
ಎಲ್ಲವೇ ಆ ದೇವಸ್ಥಾನ ಇದು ದೇವಸ್ಥಾನಕ್ಕೆ ಹೋಗ್ಬೇಕು. ಅದಕ್ಕೆ ಮೊದಲು ಹೋಯ್ತಿರ್ಲಿಲ್ಲ ದೇವಸ್ಥಾನಕ್ಕೆ, ಇವ್ ಬಿಡಗಡೆ ದೇವಸ್ಥಾನಕ್ಕೆ ಹೋಯ್ತಿರ್ಲಿಲ್ಲ ಯಾವ ದೇವಸ್ಥಾನಕ್ಕೂ.
ಅದೇ ಹೋಯ್ತಾ ಇದ್ರು.
ಹಾಂ, ಅದೇ ನೀವು ಬಿಟ್ಟ ಮೇಲೆ ಹೋಗು ಅಂತ ಹೇಳಿದ್ದ.
ಹಾಂ,
ಹೆಂಗಸರು ಫ್ರೀ ಕೊಡದೇ ಇರ್ಬೇಕಾಯ್ತು, ಅದು ಮಾಡುತ್ತೆ. ಇನ್ನು ಉಳಿದ ಎಲ್ಲ ಹೋಗಿ ಇರಲಿ, ಹೆಂಗಸರು ಒಂದು ಫ್ರೀ ಕೊಡದೇ ಇರ್ಬೇಕಾಯ್ತು.
ಹೌದು. ಈ ಸ್ಕೂಲ್ ಮಕ್ಳಿಗೆ ಯಾರೋ ಫ್ರೀ ಕೊಟ್ಟಿದ್ರೆ?
ಸ್ಕೂಲ್ ಮಕ್ಳಿಗಾಗಲಿ ಬೇಡ, ವಯಸ್ಸಾದವ್ರು ಈಗ ಅರವತ್ತು ವರ್ಷ ಅರವತ್ತು ವರ್ಷ ಫ್ರೀ ಬಿಟ್ಟಿದ್ರೆ ಸಾಕಾಯಿತು.
ಹಾಂ, ಹ್ಞೂ ಹ್ಞೂ ನಿಜ.
ಬೇಡ ಸಿಲಿಂಡರ್ ರೇಟ್ ಇಳಿಸ್ಬೇಕಾಯ್ತು, ಇಲ್ಲ ಬಸ್ ಚಾರ್ಜ್ ಅರ್ಧ ಇಳಿಸ್ಬೇಕಾಯ್ತು.
ಹ್ಞೂ
ಎಲ್ಲನೂ ಮಾಡೋ ಬದಲು ಬಸ್ ಚಾರ್ಜ್ ಅರ್ಧ ಫ್ರೀ ಬಿಟ್ಟಿದ್ರೆ ಎಲ್ಲರಿಗೂ ಅನುಕೂಲವಾಗೋದು.
ಹ್ಞೂ ಹ್ಞೂ.
ನನಗೂ ಆಗೋದು, ನಿಮಗೂ ಆಗೋದು, ಇನ್ನೊಬ್ರಿಗೂ ಆಗೋದು.